ಇದನ್ನು ಮುಂದಿನ ವರ್ಷ, ಯಾಕಂದರೆ ಈಗ ಭಾಳ ಸರ್ಕಾರದಿಂದ ಆಚರಣೆ ಮಾಡಲಿಕ್ಕೆ ಇದು ಭಾಳ ಕಡಿಮೆ ಸಮಯ ಇದೆ. ಮುಂದಿನ ಸಲ ನಾವು ಇದರಲ್ಲಿ ಆಚರಣೆಯನ್ನು ಇಲ್ಲಿ ಮಾಡಲಿ ಅಂಥೇಳಿ ನಾವು ಕೇಳ್ಕೋಣ. ಈ ವರ್ಷ ಕೂಡಲ ಸಂಗಮನಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದಕ್ಕೆ ಇವತ್ತು ಹಿಂದುಳಿದ ವರ್ಗ ಇಲಾಖೆ, ಸಂಘ ಸಂಸ್ಥೆಗಳು ನಾಳೆ ಮತ್ತು ನಾಡ್ದು ಕೂಡಲ ಸಂಗಮದಲ್ಲಿ ಇವತ್ತು ದಿವಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಬಸವ ಸಮಿತಿಯವರು ಕೂಡ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ ಅದಕ್ಕೆ. ಮುಖ್ಯಮಂತ್ರಿಗಳು ಬಸವ ಸಮಿತಿ ಇದರಲ್ಲಿ ಏನು ನಾಳೆ ಮಾಲಾರ್ಪಣೆಯನ್ನು ಮಾಡಿ ಬಸವಣ್ಣವ್ರಿಗೆ ಗೌರವವನ್ನು ಅರ್ಪಿಸಿ ಅವರು ಮುಂದೆ ಕೂಡಲ ಸಂಗಮದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ವರ್ಷ ನಿಶ್ಚಿತವಾಗಿಯೂ ಕೂಡ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ, ಇಲ್ಲಿ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಆಗಬೇಕು. ಅದೇ ರೀತಿ ಬಸವ ಕಲ್ಯಾಣದಾಗೂ ಕೂಡ ಆಗಬೇಕು. ಯಾಕಂದರೆ ಕರ್ಮಭೂಮಿ, ಜನ್ಮಭೂಮಿ ಮತ್ತು ಕರ್ಮಭೂಮಿ ಎರಡೂ ಕಡೆ ಆಗಬೇಕು. ತನ್ಮೂಲಕ ಒಂದು ಅದು ಅರ್ಥಪೂರ್ಣವಾಗಿ ಆಗ್ತದೆ ಅನ್ನೋ ತಮ್ಮ ಸಲಹೆ ಏನಿದೆ ಅದನ್ನು ನಾನು ನಿಶ್ಚಿತವಾಗಿಯೂ ಕೂಡ ಇದು ಮಾಡಲಿಕ್ಕೆ ಬಯಸ್ತೇನೆ. ಇದಲ್ಲದೆ ಇದಲ್ಲದೆ ನಾವು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನು ಮಲೆ ಇದನ್ನು ಮುಂದಿನ ವರ್ಷ, ಯಾಕಂದರೆ ಈಗ ಭಾಳ ಸರ್ಕಾರದಿಂದ ಆಚರಣೆ ಮಾಡಲಿಕ್ಕೆ ಇದು ಭಾಳ ಕಡಿಮೆ ಸಮಯ ಇದೆ. ಮುಂದಿನ ಸಲ ನಾವು ಇದರಲ್ಲಿ ಆಚರಣೆಯನ್ನು ಇಲ್ಲಿ ಮಾಡಲಿ ಅಂಥೇಳಿ ನಾವು ಕೇಳ್ಕೋಣ. ಈ ವರ್ಷ ಕೂಡಲ ಸಂಗಮನಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದಕ್ಕೆ ಇವತ್ತು ಹಿಂದುಳಿದ ವರ್ಗ ಇಲಾಖೆ, ಸಂಘ ಸಂಸ್ಥೆಗಳು ನಾಳೆ ಮತ್ತು ನಾಡ್ದು ಕೂಡಲ ಸಂಗಮದಲ್ಲಿ ಇವತ್ತು ದಿವಸ ಮಾಡ್ತಾಯಿದ್ದಾರೆ. ಅದೇ ರೀತಿ ಬಸವ ಸಮಿತಿಯವರು ಕೂಡ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಮಾಡ್ತಾಯಿದ್ದಾರೆ. ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ ಅದಕ್ಕೆ. ಮುಖ್ಯಮಂತ್ರಿಗಳು ಬಸವ ಸಮಿತಿ ಇದರಲ್ಲಿ ಏನು ನಾಳೆ ಮಾಲಾರ್ಪಣೆಯನ್ನು ಮಾಡಿ ಬಸವಣ್ಣವ್ರಿಗೆ ಗೌರವವನ್ನು ಅರ್ಪಿಸಿ ಅವರು ಮುಂದೆ ಕೂಡಲ ಸಂಗಮದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ವರ್ಷ ನಿಶ್ಚಿತವಾಗಿಯೂ ಕೂಡ ನಾವು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೀನಿ, ಇಲ್ಲಿ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಆಗಬೇಕು. ಅದೇ ರೀತಿ ಬಸವ ಕಲ್ಯಾಣದಾಗೂ ಕೂಡ ಆಗಬೇಕು. ಯಾಕಂದರೆ ಕರ್ಮಭೂಮಿ, ಜನ್ಮಭೂಮಿ ಮತ್ತು ಕರ್ಮಭೂಮಿ ಎರಡೂ ಕಡೆ ಆಗಬೇಕು. ತನ್ಮೂಲಕ ಒಂದು ಅದು ಅರ್ಥಪೂರ್ಣವಾಗಿ ಆಗ್ತದೆ ಅನ್ನೋ ತಮ್ಮ ಸಲಹೆ ಏನಿದೆ ಅದನ್ನು ನಾನು ನಿಶ್ಚಿತವಾಗಿಯೂ ಕೂಡ ಇದು ಮಾಡಲಿಕ್ಕೆ ಬಯಸ್ತೇನೆ. ಇದಲ್ಲದೆ ಇದಲ್ಲದೆ ನಾವು ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನು ಮಲೆ.